ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi M G R ಕಿಚನ್ಗೆ ಸ್ವಾಗತ. ನಾವಿವತ್ತೊಂದು ಸ್ವೀಟ್ ರೆಸಿಪಿನ ತೋರಿಸ್ಕೊಡಕತ್ತೀವಿ. ಇಲ್ಲಿ ಈ ಈ ರೆಸಿಪಿಗೆ ಬಹಳ ಕಡಿಮೆ ಪದಾರ್ಥನ ಯೂಸ್ ಮಾಡ್ಕೊಂಡಿವಿ. ಆಮೇಲೆ ಕಡಿಮೆ ಸಮಯದೊಳಗೆ ಒಂದು ಐದು ನಿಮಿಷದೊಳಗೆ ನೀವು ಈ ಸ್ವೀಟ್ನ ರೆಡಿ ಮಾಡ್ಬೋದು. ಮನೆಗೆ ಯಾರ ಗೆಸ್ಟ್ ಬಂದಾಗ ಪಟ್ ಅಂತ ಒಂದು ಐದು ನಿಮಿಷದೊಳಗೆ ನೀವು ಈ ರೆಸಿಪಿನ ರೆಡಿ ಮಾಡ್ಬೋದು. ಇದನ್ನು ಬಿಸಿ ಇದ್ದಾಗಾದರೂ ತಿನ್ಬೋದು ಅಥವಾ ಫ್ರಿಜ್ನಾಗಿಟ್ಟು ಕೋಲ್ಡ್ ಮಾಡ್ಕೊಂಡು ತಿಂದ್ರಂತೂ ಇನ್ನೂ ಟೇಸ್ಟ್ ಅನಿಸುತ್ತೆ. ಹಾಗಂದ್ರೆ ಈ ಸ್ವೀಟ್ ರೆಸಿಪಿನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಕ್ಯಾರೆಟ್ ಖೀರ್ ಮಾಡೋಕೆ ಫಸ್ಟ್ ಒಂದು ಬಾಳ್ಗೆ ಒಳಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿವಿ. ಅದಕ್ಕೀಗ ಒಂದು ಎರಡು ಮೂರು ಸ್ಪೂನಷ್ಟು ಬಾಂಬೆ ರವೆ ಹಾಕ್ಕೊಳಕತ್ತೀವಿ. ಬಿಳಿ ರವೆ ಅಥವಾ ಬಾಂಬೆ ರವೆ ಅಂತೀವಲ್ಲ, ಈ ರವಾನ ಹಾಕ್ಕೊಳಕತ್ತೀವಿ ನಾವಿಲ್ಲಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪದಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಲೋ ಫ್ಲೇಮ್ನಾಗ ಇಟ್ಕೊಂಡು. ಆಮೇಲೆ ಇದಕ್ಕೆ ಒಂದು ಕ್ಯಾರೆಟ್ನ ಸಿಪ್ಪಿ ತೆಗೆದು ಈ ರೀತಿ ತುರಿದಿಟ್ಕೊಂಡಿದ್ದೀವಿ. ಇದನ್ನು ಸ್ವಲ್ಪ ರವೆ ಒಂದು ಸ್ವಲ್ಪ ಅರ್ಧ ಹುರಿದ ಮೇಲೆ ಕ್ಯಾರೆಟ್ನು ಹಾಕ್ಕೊಂಡು ಹುರ್ಕೋಬೇಕು. ಇಲ್ಲಿ ಒಂದು ಕ್ಯಾರೆಟಿಗೆ ಒಂದು ಎರಡು ಅಥವಾ ಮೂರು ಸ್ಪೂನಷ್ಟು ರವೆ ಯೂಸ್ ಮಾಡಿವಿ ನಾವು. ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೋಬೇಕು ಇದನ್ನು. ಈ ಕ್ಯಾರೆಟಿಂದು ಹಸಿ ವಾಸನೆ ಹೋಗೋವರೆಗೂ ಅಷ್ಟು ಫ್ರೈ ಮಾಡ್ಕೋಬೇಕು ಇದನ್ನು. ಭಾಳೇನು ಹುರಿಸ್ತಂಗಿಲ್ಲ, ಸ್ವಲ್ಪ ಅದರದ್ದು ನೀರಿನ ಅಂಶ ಎಲ್ಲ ಹೋಗಿ ಹಸಿ ವಾಸನೆ ಇರ್ತದಲ್ಲ ಅದು ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಬಲ್ಲಿ ಇದಕ್ಕೆ ಹಾಲು ಹಾಕೊಳ್ಳೋದು. ಇಲ್ಲಿ ನಾವು ಬಿಸಿ ಹಾಲನ್ನ ಹಾಕ್ಕೊಂಡಿವಿ. ನೀವು ಆ ಕಾಯಿ ಸಾರಿಸಿಟ್ಟಿದ್ದ ಹಾಲನ್ನು ಹಾಕೋಬೋದು ಅಥವಾ ಬಿಸಿ ಹಾಲು ಹಾಕೊಂಡ್ರೆ ಜಲ್ದಿ ಆಕತಿ, ಖೀರು ರೆಡಿ ಆಕತಿ. ರವಾ ಹಾಕೋದ್ರಿಂದ ಖೀರು ತಿಕ್ನೆಸ್ ಬರ್ತೈತೆ ನೋಡ್ರಿ ಈ ರೀತಿ. ಹಾಗೆ ನಿಮ್ಗೆ ಸ್ವಲ್ಪ ತಿಕ್ನೆಸ್ ಕಮ್ಮಿ ಅನ್ಸಿತ್ತಂದ್ರೆ ನೀವು ಈಗ ಸ್ವಲ್ಪ ಹುರಿದಿಟ್ಟಿದ್ರೆ ಬಾಂಬೆ ರವಾನ ಇದಕ್ಕೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು ನೀವು. ಆಮೇಲೆ ಇಲ್ಲಿ ಯಾವುದೇ ನಾವು ಕಲರ್ನು ಯೂಸ್ ಮಾಡಿಲ್ಲ, ಯಾಕಂದ್ರೆ ಕ್ಯಾರೆಟಿಂದ ಕಲರ್ ನ್ಯಾಚುರಲ್ ಕಲರ್ನ ಚಂದ ಬರ್ತೈತಿ ಇದು ಖೀರಿಗೆ. ನೀವು ಬೇಕಂದ್ರೆ ಆರೆಂಜ್ ಕಲರ್ನ ಯೂಸ್ ಮಾಡ್ಕೋಬೋದು ಅಥವಾ ಎಸೆನ್ಸ್ ಯೂಸ್ ಮಾಡ್ಕೋದಿದ್ರು ಮಾಡ್ಕೋಬೋದು. ಇಲ್ಲ ನಾವು ನ್ಯಾಚುರಲಾಗಿ ಯಾವುದೇ ಕಲರ್ ಎಸೆನ್ಸ್ ಯೂಸ್ ಮಾಡ್ಲಾರ್ದನ್ನ ಮಾಡಿದ್ದೀವಿ. ಸ್ವಲ್ಪ ಕುದ್ದ ಮೇಲೆ ಇದು ತಿಕ್ನೆಸ್ ಬರೋಕೆ ಸ್ಟಾರ್ಟ್ ಆಕತಿ. ನೀವು ಇನ್ನಷ್ಟು ಅದಕ್ಕೆ ನೀರು ಅಥವಾ ಹಾಲನ್ನ ಆ್ಯಡ್ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಕನ್ಸಿಸ್ಟೆನ್ಸಿಗೆ ನೀವು ತೊಗೋಬೋದು ಇದನ್ನು. ಈಗ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ತುಪ್ಪದೊಳಗೆ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಫ್ರೈ ಮಾಡ್ಕೊಂಡು ಹಾಕಾಕತ್ತೀನಿ ನಾನು. ಡೈರೆಕ್ಟ್ ಇದ್ರಾಗ ಡ್ರೈ ಫ್ರೂಟ್ಸ್ ಹಾಕೋ ಬದಲು ಈ ರೀತಿ ತುಪ್ಪದಾಗ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕಿದ್ರೆ ಖೀರಿನ ಮೇಲೆ ಡ್ರೈ ಫ್ರೂಟ್ ತೇಲ್ತಾವೆ ಮತ್ತು ಸ್ವಲ್ಪ ಕ್ರಂಚಿಯಾಗಿ ಬರ್ತೈತೆ ಅದು.
ಒಂದು ಎರಡು ಮೂರು ಸ್ಪೂನ್ ಅಷ್ಟೇ ರವೆ ಹಾಕಿವಿ, ಆದರೂ ನೋಡಿರಿ ಎಷ್ಟು ಗಟ್ಟಿಯಾಗಿ ಬಂತು ಈ ಖೀರಿದು. ಆಮೇಲೆ ಸ್ವಲ್ಪ ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕೊಳಕತ್ತೀವಿ. ಇಷ್ಟು ಒಂದೇ ಕುದ್ದಿ ಕುದ್ರೆ ಸಾಕು, ಗ್ಯಾಸ್ ಆಫ್ ಮಾಡ್ಕೊಂಬಿಡ್ಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಆರಿದ ಮೇಲೆ ನಾವು ಇದಕ್ಕೆ ಸಕ್ಕರೆನ ಹಾಕೋಬೇಕು. ಸಕ್ಕರೆ ನಾವಿಲ್ಲೇ ಒಂದು ಅರ್ಧ ಬಟ್ಲದಷ್ಟು ಸಕ್ಕರೆ ತೊಗೊಂಡಿವಿ. ಸ್ವೀಟ್ನೆಸ್ ನಿಮಗೆ ಎಷ್ಟು ಬೇಕಲ್ಲ ಅದು ನೋಡ್ಕೊಂಡು ನೀವು ಹಾಕೋಬೋದು. ಈಗ ಇದನ್ನು ಆರಲಿ, ಆರಿದ ಮೇಲೆ ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡ್ತೀವಿ. ಬಿಸಿದ್ದಾಗ ಮಾಡಿದರೆ ಒಡಿ ಚಾನ್ಸ್ ಇರ್ತೈತಿ, ಅದಕ್ಕೆ ಸ್ವಲ್ಪ ಆರಿದ ಮೇಲೆ, ಯಾಕಂದರೆ ಹಾಲಿನಾಗೆಲ್ಲ ಕುದ್ದು ರೆಡಿಯಾಗಿರ್ತದೆ ಇದು ಖೀರಿಗೆ. ಇದು ಆರಿದ ಮೇಲೆ ಸ್ವಲ್ಪ ಇದಕ್ಕೆ ಸಕ್ಕರೆ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಆರಿದ ಮೇಲೆ ನಾವೀಗ ಸಕ್ಕರೆ ಹಾಕೊಳಕತ್ತೀವಿ ಇದಕ್ಕೆ. ಆಮೇಲೆ ಇಲ್ಲಿ ಕಲರ್ ನೋಡಿರಿ, ನೀವು ನ್ಯಾಚುರಲ್ ಆಗಿ ಕ್ಯಾರೆಟ್ ಹಾ ಯೂಸ್ ಮಾಡಿರ್ತೀರಲ್ಲ, ಅದ್ರ ನ್ಯಾಚುರಲ್ ಕಲರ್ ಚಂದ ಬರ್ತದೆ. ಕಲರ್ ಹಾಕೋ ಅವಶ್ಯಕತೆನೇ ಇಲ್ಲ ಇದಕ್ಕೆ, ಅಷ್ಟು ಚಂದ ಬರ್ತದೆ ಕಲರ್ ಇದು. ರುಚಿಯಾದಂಥ ಕ್ಯಾರೆಟ್ ಖೀರು ರೆಡಿಯಾಗೈತಿ. ಈ ಕ್ಯಾರೆಟ್ ಖೀರಿಗೆ ಬರೀ ಒಂದು ಕ್ಯಾರೆಟು ಎರಡು ಸ್ಪೂನ್ ರವೆ ಯೂಸ್ ಮಾಡೀವಿ. ಈ ಅಳತಿಲಿ ಮಾಡಿ ನೋಡಿದ್ರೆ ನೀವು ನಾಲ್ಕರಿಂದ ಐದು ಜನಕ್ಕಾಗುವಷ್ಟು ಸ್ವೀಟ್ನ ರೆಡಿ ಮಾಡ್ಕೋಬೋದು ಖೀರನ್ನ. ಹಾಗಂದ್ರೆ ಈ ಖೀರನ್ನ ಇವತ್ತು ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ಹೆಂಗೆ ಬಂದಂತ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.